ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ, ಇಲ್ಲೇ ಕುರಿ ಮೇಯ್ಸಕ್ಕೆ ಕುಂತಿದ್ವಿ ಸ್ನೇಹಿತರೆ. ಕುರಿಗೆ ಬಂದು ಈ ನೊಣ ಕುಂತಿ, ಇದು ನೊಣ ಯಾವುದಪ್ಪ ಅಂತಂದ್ರೆ ಬಾಯಿಬೇನೆ ಏನು ಬಾಯಿಬೇನೆ ಕ ಬರೋಕ್ಕೆ ಕಾರಣನೇ ಈ ನೊಣ ನೋಡ್ರಿ ಸ್ನೇಹಿತರೆ. ನೋಡ್ಬೋದು ನೀವು, ದೊಡ್ಡ ನೊಣ ಇರ್ತೈತಿ ಇದು. ಇದು ಬಂದು ಕಡಿತಪ್ಪ ಅಂದ್ರೆ ಒಂದು ಹಿಟಿಗೆ ಕುರಿಗೆ ಬಾಯಿಬೇನೆ ಬರುತ್ತೆ ಸ್ನೇಹಿತರೆ. ಒಂದೆಡೆ ಜ್ವರ ಬಂದ್ಬಿಡ್ತಾವ. ಜ್ವರ ಬಂದು ಕುರಿಗೆ ಸೊಂಡಿ ಬಾಯಿ ಅದು, ಆಮೇಲೆ ಈ ಥರ ಎಲ್ಲ ಹೇಗೆ ಆಗುತ್ತೆ. ಇದು ಕಡಿತಪ್ಪ ಅಂದ್ರೆ ಒಂದೇಟಿಗೆ ಜ್ವರ ಬರ್ತದೆ ನೋಡ್ರಿ ಸ್ನೇಹಿತರೆ. ಕುರಿಗೆ ಜ್ವರ ಬಂದು ಕುರಿ ಮೇಯಂಗಿಲ್ಲ ಒಟ್ಟ. ಈಗೇನು ಈ ಥರ ಮೇಯ್ತಿದೆಯಲ್ಲ, ಈ ಥರ ಮೇಯಂಗಿಲ್ಲ ಸ್ನೇಹಿತರೆ. ಅಂಥ ಸ್ಟ್ರಾಂಗ್ ಇರ್ತೈತೆ ನೊಣ ಇದು. ನೀವು ಎಲ್ಲಾರ ಕುರಿ ಬಿಟ್ಟತ್ನ್ಯಾಗ ತೆಗ್ಗಿನ ನೆಲಕ್ಕೆ ತೆಗ್ನ್ಯಾಗ ನಾಲಾಗಲಿ ಹಳ್ಳಾಗಲಿ ಅಂತ ಇಲ್ಲಿ ಬಿಟ್ಟಾಗ ಈ ನೊಣ ಬರುತ್ತೆ ನೋಡ್ರಿ ಸ್ನೇಹಿತರೆ. ಕುರಿ ಕಡಿತೆ, ಕುರಿ ಕಡಿಯೋದ್ರಿಂದ ಬಾಯಿ ಬೇನೆ ಬರುತ್ತೆ ನೋಡ್ರಿ ಸ್ನೇಹಿತರೆ. ನೋಡ್ರಿ ಯಾವ ಥರ ಐತಿ. ಕುರಿಯಾಗ ಬಂದು ಕುಂತ್ಕೊಂಡ್ ಹತ್ತ ಅದಕ್ಕೆ ಬಡ್ತಾ ಬಡ್ದು ಹಿಡಿದೀವಿ ನಾವು. ಕಾವಳತ್ತಿದೈತಿ ನೊಣಕ್ಕೆ. ಏಯ್ ನೋಡ್ರಿ, ಕುರಿಗೆ ಒಂದು ಹಿಟಿಗೆ ಅದ್ರ ಸೊಂಡಿ ಹೆಂಗೈತಿ ನೋಡ್ಬೋದು ನೀವು. ಬಾಯಿ ಚಾಕ್ ಚಾಕ್ ಇದ್ದಂಗೆ ಅದಾವ್ರಿ ಒಟ್ಟು. ಮೈಯಾಗ ಚುಚ್ಚಾಕ್ ನೋಡ್ರಿ ಹೆಂಗದ ನೋಡ್ರಿ. ಇದು ಮನುಷ್ಯರಿಗೇನು ಕುಂದಿರ್ತದೆ ಸ್ನೇಹಿತರೆ. ಮನುಷ್ಯರಿಗೆ ಕುಂತು ಕಡ್ದ್ರೂ ಒಂದು ನಮೂನಿ ಮೈಕೈ ಜಡ ಆಗುತ್ತೆ. ಕುರಿಗಿನ ಅದೇ ಥರ ಆಗುತ್ತೆ ನೋಡ್ರಿ ಸ್ನೇಹಿತರೆ. ಈ ದಿನಕ್ಕೆ ಒಟ್ಟ ಜಾಸ್ತಿ ನೋಡ್ರಿ ಸ್ನೇಹಿತರೆ. ಮಳೆಗಾಲ ದಿನಕ್ಕೆ ಕುರಿ ಎಲ್ಲಾರ ಮೇಸಕ್ಕೆ ಬಿಟ್ಟಪ್ಪ ಅಂತಂದ್ರೆ ಬಂತಂದ್ರೆ ಕಡ್ದು ಬಿಡ್ತೀನಿ. ಹಂಗೆ ಕಡ್ದು ಅವಳ ಮ ಕುರಿ ಮ ಬಾಯಿ ಬೇನೆ ಬರಿಸ್ಬಿಡ್ತು ಅಂದ್ರೆ ಬಾಯಿ ಬೇನೆ ಕಾಲು ಬೇನೆ ಇದೇ ನೊಣಲಿದ್ದ ಬರುತ್ತೆ ನೋಡ್ರಿ ಸ್ನೇಹಿತರೆ. ಇದು ಕಡ್ದು ಒಂದೇ ದಿನದಾಗ ಇಂಜೆಕ್ಷನ್ ಮಾಡ್ಬೇಕು ಸ್ನೇಹಿತರೆ. ಅಲ್ಲೇ ಕುರಿ ಒಂದು ನಮೂನಿ ಬಾಯಿ ಆಲೆ ಸೊಂಡಿ ಬಾತ್ ಬಿಟ್ಟಿರುತ್ತೆ. ಹಂಗೆ ಬಿಡ್ತಪ್ಪ ಅಂದ್ರೆ ಹಸ್ಯ ಬಾಯಿ ಬೇನೆ ಬಂತಂದ್ರೆ ಗದ್ದ ಬಾತ್, ಆಮೇಲೆ ಕುರಿ ಎಲ್ಲ ಕಲಾಸ ಹೋಗ ಸ್ನೇಹಿತರೆ. ಒಟ್ಟು ಮೇಯಂಗಿಲ್ಲ, ಮತ್ತೆ ಎತ್ತಿ ಬಿಡಿಸಂಗಿಲ್ಲ. ಬಾಯಿ ಬೇನೆ ಬೇಕಂದ್ರೆ ನಮ್ಮ ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನೆಲ್ನಾಗ ವಿಡಿಯೋ ಐತಿ, ಹೋಗಿ ನೋಡ್ಬೋದು ನೋಡ್ರಿ. ಹಾರೋಕೆ ಕೆಚ್ಚ ಹಾಕೊಂತ ನೋಣ ಹಿಡಿಬೇಕೀಗ ನೋಡ್ರಿ, ಹಿಡ್ದಿ ನೋಡ್ರಿ. ಈ ನೊಣನ ಹುಷಾರು ನೋಡ್ಕೊಂತೀರಿ ಸ್ನೇಹಿತರೆ. ನಿಮ್ಮ ಕುರಿ ಎಲ್ಲಾರ ಮೇಸತ್ನ್ಯಾಗ ಬಂದು ಕುರಿ ಕಡಿತೈತಿ ನೋಡ್ರಿ ಸ್ನೇಹಿತರೆ. ಇದು ಇಲ್ಲೇ ತೆಗ್ಗಿ ಬಿಟ್ಟಿದ್ವಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಬರ್ತೈತೆ ಸ್ನೇಹಿತರೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಇದು ಬಾಯಿ ಬೇನಿ ನೊಣ. ಇದಾಗ ಕಡಿಯೋದ್ರಿಂದ ಬಾಯಿ ಬೇನಿ ಬರುತ್ತೆ ನೋಡ್ರಿ ಸ್ನೇಹಿತರೆ. ಹುಷಾರಾಗಿ ನೋಡ್ಕೊಂತೀರಿ. ಬಂತಂದ್ರೆ ಸ್ನೇಹಿತರೆ ಚಂಡಿಗೆ ಬಡ್ತಾ ಬಡ್ದು ಹೋಗಿರಿ ಸ್ನೇಹಿತರೆ. ಇದನ್ನ ಹಂಗಾರ ಸುದ್ದ ಹಾಕತ್ ನೋಣ.